ಕೆಂಪಾಚಾರಿ, ನಿನ್ನೀ ಅಮೋಘವಾದ ವೈಭವವನ್ನು ನೋಡುತ್ತಿದ್ದರೆ ನಮಗೆ ಮಹಾದಾನಂದ ಕಣಪ್ಪ. ಸೂರ್ಯ ಚಂದ್ರನಂತೆ ಕಂಗೊಳಿಸುತ್ತಿರುವ ನಿನ್ನನ್ನು ನೋಡಿದರೆ ಜನ್ಮ ಜನ್ಮಾಂತರಗಳಿಂದ ನಮ್ಮ ಶಿಶುಮಗನಾಗಲೇಬೇಕು ಎಂದು ಹಂಬಲಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾವೀಗ ನೋಡಲೇಬೇಕು. ಭಿಕ್ಷವೋ ಭಿಕ್ಷಾ, ಗುರುಧರ್ಮ ಕಲ್ಯಾಣದ ಭಿಕ್ಷಾ. ಭಿಕ್ಷವೋ ಭಿಕ್ಷಾ, ಗುರುಧರ್ಮ ಕಲ್ಯಾಣದ ಭಿಕ್ಷಾ. ಈ ಕುಲುಮೆಗೆ ಯಜಮಾನ್ರು ಯಾರಪ್ಪ? ಈ ಗುಂಪಿನಲ್ಲಿ ಕೆಂಪಾಚಾರಿ ಯಾರು? ಯಾರಪ್ಪ ಈ ಕುಲುಮೆಗೆ ಯಜಮಾನ್ರು?
ಹ್ಮ್ ಹ್ಮ್ ಹೇ, ಭಿಕ್ಷೆ ಬೇಡುವ ಪರದೇಶಿ, ಕೇರಿ ಮನೆಯಲ್ಲಿ ಭಿಕ್ಷೆ ಬೇಡುವುದನ್ನು ಬಿಟ್ಟು ನನ್ನ ಕುಲುಮೆಗೆ ಬಂದಿದ್ದೀಯಲ್ಲ, ನಾನೇ ಕೆಂಪಾಚಾರಿ. ಯಾರೋ ನೀನು? ಆ ಏನ್ ಬೇಕಿತ್ತು ನಿನಗೆ?
ಓಹೋ, ನೀನೇ ಏನಪ್ಪ ಕೆಂಪಾಚಾರಿ?
ಹ್ಮ್
ನಾನು ಬೊಪ್ಪೇಗೌಡನಪುರದ ಮಂಟೇದ ಲಿಂಗಯ್ಯ. ತಾಯಿ ಕುಡಿಸಿದ ಹಾಲು ತುಟಿಗಳಲ್ಲಿ ಇನ್ನೂ ಆರಿಲ್ಲ, ಪುಟ್ಟ ಬಾಯಲ್ಲಿ ಎಂತೆಂತ ಮಾತಾಡ್ತೀಯಪ್ಪ. ಸ್ವಲ್ಪ ಗುರು ಹಿರಿಯರನ್ನ ಕಂಡ್ರೆ ಗೌರವ ಕೊಡಬಾರ್ದೇನಪ್ಪ?
ಅಲ್ಲ ಕಣೋ ಜಂಗಮ, ಕೇರಿ ಮನೆ ಮುದ್ದೆ, ಮಾರಿಗುಡಿ ನಿದ್ದೆ, <laughs> ನಿನಗೆ ಮರ್ಯಾದೆ ಬೇರೆ ಕೇಡು. <laughs> ಈ ವಿಶ್ವಕರ್ಮ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಏಯ್ ಕೇಳು, ಲೋಕದಲ್ಲಿರೋ ದೇವರುಗಳನ್ನು ಮಾಡುವವರು ನಾವು, ಅದನ್ನು ಗುಡಿಯಲ್ಲಿಟ್ಟು ಪೂಜಿಸುವವರು ನೀವು.
ಹ್ಮ್ ಹ್ಮ್ ಹ್ಮ್
ನನ್ನ ಮುಂದೆ ದೇವರ ವಿಚಾರ ಮಾತಾಡ್ತೀಯಾ? ಹೇ, ಅಷ್ಟೇ ಅಲ್ಲ ಕೇಳೋ, ಬ್ರಹ್ಮ ಸ್ವರ್ಗದಲ್ಲಿ ಗಂಡಿಗೊಂದು ಹೆಣ್ಣು ಅಂತ ಸೃಷ್ಟಿ ಮಾಡಿರ್ತಾನೆ. ನಾವು ಮಾಡಿದ ಮಾಂಗಲ್ಯ ಅವರ ಕೊರಳಿಗೆ ಬಿದ್ದರೆ ಗಂಡ ಹೆಂಡತಿರಾಗ್ತಾರೆ, ಗೊತ್ತೇನೋ? ಅವರಿಗೆ ಮನೆ ಮಾಡುವವರು ನಾವು, ಬಾಗಿಲು ಮಾಡುವವರು ನಾವು, ನೇಗಿಲು ಮಾಡುವವರು ನಾವು. ನೀನೇನೋ ಮಾಡ್ತೀಯಾ? ಆ ಹೇ, ಬಾಳುವವರ ಮನೆ ಮುಂದೆ ಬೇಡುವವನು ನೀನು. ನಿನಗೊಂದು ವಿಚಾರ ಗೊತ್ತೇ? ಸೃಷ್ಟಿಕರ್ತ ಬ್ರಹ್ಮನಿಗೆ ಜನಿವಾರ ಹಾಕಿದವರು ನಾವು.
ನಾನೀಗ ಭಂಗಿ ಸೇವನೆ ಮಾಡ್ಬೇಕು, ಕೆಂಡ ಕೊಡಪ್ಪ. ಕುಲುಮೆ ಮುಂದೆ ಗೋಡೆ ಬೆರಣಿ ಬಿದ್ದಿದೆ, ಬೆರಣಿ ಮೇಲ್ ಮಡಗಿ ಬಾಚಿ ಚಕ್ಕೆ ಮುಚ್ಕೊಡಪ್ಪ.
ಏಯ್, ಬಾಚಿ ಚೆಕ್ಕೆಲ್ ಕೊಡೋದಕ್ಕೆ ನಿಮ್ ತಾತ ಕೆತ್ತಿದ್ನೆ, ಗೋಡೆ ಬೆಣ್ಣಿಲ್ ಕೊಡೋದಕ್ಕೆ ನಿಮ್ಮಜ್ಜಿ ತಟ್ಟಿದ್ಲೆ? ಕೆಂಡ ಕೊಡ್ತೀನಿ, ನಿನ್ನ ಅಂಗೈಲಿ ಹಿಡ್ಕೋ. ಏಯ್ ತಕೋ.
ನೋಡಿದೀಯ ಕೆಂಪಾಚಾರಿ, ನಮ್ಮ ಮಹಿಮೆ? ನೀ ಕೊಟ್ಟಿದ್ದೇನಾಯ್ತು ಅಂತ.
ಎಲ್ಲಾ ಮಾಟಗಾರ, ನನ್ ಮುಂದೆನೆ ಆಟ ತೋರಿಸ್ತಾ ಇದೀಯಾ? ತೊಲಗೋ ತೊಲಗೋ ಇಲ್ಲಿಂದ.
ಹ್ಮ್.
ಹೇ. ಹ್ಮ್ ಅಯೋಗ್ಯ. ಆ ಅಮ್ಮ, ಅಪ್ಪ.
ಎಲಹ ದುರಹಂಕಾರಿ, ನೋಡುತ್ತಿರು, ನಾಳೆ ನಡು ಮಧ್ಯಾಹ್ನದ ಹೊತ್ತಿಗೆ ನಿನಗೆ ಹುಚ್ಚು ಬೆಪ್ಪನ್ನು ಕೊಟ್ಟು ನಿನ್ನನ್ನು ನಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗದಿದ್ದರೆ ಪರಂಜ್ಯೋತಿ ಎಂಬ ಬಿರುದು ನನಗೇ ಕೊಡು.